ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಬಿಎಂಎಂ ಕಾರ್ಖಾನೆಗುಂಡ ಸ್ಟೇಷನ್ ಗ್ರಾಮದ ಸಾರ್ವಜನಿಕರಿಗೆ ವಿಷ ಉಣಿಸುತ್ತಿರುವ ಮತ್ತು ಆ ಗ್ರಾಮಕ್ಕೆ ಕಾಡುತ್ತಿರುವ ಬಿಎಂಎಂ ಕಾರ್ಖಾನೆ. ಹೊಸಪೇಟೆ ತಾಲೂಕಿನ ಮರಿಯಮ್ಮನಹಳ್ಳಿ ಹತ್ತಿರ ಎರಡು ಸಾವಿರದ ನಾಲ್ಕರಲ್ಲಿ ಪ್ರಾರಂಭವಾಗಿದ್ದ ಕಾರ್ಯಕ್ರಮ ಗುಂಡಾ ಸ್ಟೇಷನ್ ಗ್ರಾಮಸ್ಥರ ನಿದ್ದೆಗೆಡಿಸುತ್ತಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಪ್ರಾರಂಭವಾದ ಈ ಕಂಪನಿ ಗುಂಡಾ ಸ್ಟೇಷನ್ ಗ್ರಾಮಸ್ಥರ ಜಮೀನುಗಳನ್ನು ಖರೀದಿಸಿ ಅವರಿಗೆ ಯಾವುದೇ ತರಹದ ಸೌಕರ್ಯಗಳನ್ನು ಕೊಡದೆ ಸತಾಯಿಸುತ್ತಿರುವ ಬಿಎಂಎಂ ಕಾರ್ಖಾನೆ. ಎರಡು ಸಾವಿರದ ನಾಲ್ಕರಲ್ಲಿ ಜಮೀನು ಪಡೆದುಕೊಂಡ ರೈತರಿಂದ ಕೆಲಸಕ್ಕೆ ಕೊಡುತ್ತೇವೆ ಎಂದು ಭರವಸೆ ನೀಡಿದ ಕಾರ್ಖಾನೆ ಈಗ ರೈತರ ಜಮೀನು ಕಬಳಿಸಿಕೊಂಡು ಈಗ ರೈತರಿಗೆ ವಿಷ ಉಣಿಸುವ ಕೆಲಸ ಮಾಡುತ್ತಿದೆ. ಗುಂಡಾ ಸ್ಟೇಷನ್ ಗ್ರಾಮದಲ್ಲಿ ಈಗ ಶಾಲೆಯ ಮಕ್ಕಳು ಸಹಿತ ಬಹಳಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಇದಕ್ಕೆ ಯಾವುದೇ ಸೌಲಭ್ಯ ಇತರಹ ಸೌಲಭ್ಯಗಳನ್ನು ನೀಡದೆ ಅಮಾಯಕ ಗ್ರಾಮಸ್ಥರ ಮೇಲೆ ದಬ್ಬಾಳಿಕೆ ನಡೆಸುತ್ತಿರುವ ಬಿಎಂಎಂ ಕಾರ್ಖಾನೆಯ ವಿರುದ್ಧ ಗ್ರಾಮಸ್ಥರು ಕೆಂಡಮಂಡಲರಾಗಿದ್ದಾರೆ. ಗುಂಡಾ ಸ್ಟೇಷನ್ ಪಕ್ಕದಲ್ಲಿಯೇ ಬಿಎಂಎಂ ಕಾರ್ಖಾನೆಯು ನಿರ್ಮಿಸಿಕೊಂಡು ಗುಂಡಾ ಸ್ಟೇಷನ್ನ ದಿನ ಬೆಳಗಾದರೆ ಧೂಳು ಸೌಂಡು. ಗುಂಡಾ ಸ್ಟೇಷನ್ ಬಿಡುವ ತ್ಯಾಜ್ಯಗಳಿಂದ ಮಕ್ಕಳು ಆಗುವ ಸ್ಥಳ ರಕ್ತದ ವಾಂತಿ ಮಾಡಿಕೊಂಡು ಆಸ್ಪತ್ರೆಗೆ ಸೇರುವ ದುರ್ಗತಿ ಗುಂಡಾ ಸ್ಟೇಷನ್ನದಾಗಿದೆ. ಹಲವು ಬಾರಿ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ರಾಜಕಾರಣಿಗಳಿಗೂ ಸಹ ಯಾವುದೇ ಅನುಕೂಲ ಆಗಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುಂಡಾ ಸ್ಟೇಷನ್ನ ಗ್ರಾಮಸ್ಥರು ಸೌಲಭ್ಯಗಳಿಗಾಗಿ ಎರಡನೇ ಬಾರಿ ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. ಆದರೂ ಸಹಿತ ಯಾರೂ ಯಾವುದೂ ಕ್ಯಾರೆ ಎನ್ನದೇ ಬಿಎಂಎಂ ಕಾರ್ಖಾನೆಯ ಸಿಬ್ಬಂದಿ ಹಾಗೂ ಆಡಳಿತ ವರ್ಗ. ಬಿಎಂ ಕಾರ್ಖಾನೆಯಿಂದ ಹೊರಹೊಮ್ಮುತ್ತಿದೆ ವಿಷದ ಗಾಳಿ ಹಾಗೂ ಸೌಂಡಿನ ಕಿರುಕುಳ. ದ್ವಿತೀಯ ಪಿಯುಸಿಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಮೊದಲನೇ ಸ್ಥಾನ ಪಡೆದ ಸಂಜನಾಬಾಯಿ ಎಂಬ ವಿದ್ಯಾರ್ಥಿನಿಯರಿಗೆ ಗುಂಡಾ ಸ್ಟೇಷನ್ನಿನ ಗ್ರಾಮದವರೇ ಆಗಿದ್ದು, ವಿದ್ಯಾರ್ಥಿನಿಯ ಇಡೆನ್ ಸುದ್ದಿವಾಹಿನಿ ಮುಂದೆ ಬಂದು ಬಿಎಂಎಂ ಕಾರ್ಖಾನೆಯ ಕರ್ಮಕಾಂಡವನ್ನ ವಿವರಿಸಿದ್ದಾರೆ.
ನಂತರ ಅದೇ ಗ್ರಾಮದ ಹಲವು ನಾಯಕ್ ಅವರು ಸಹಿತ ಗ್ರಾಮದ ಹಿತಾಸಕ್ತಿಯಾಗಿ ಹಲವಾರು ಹೋರಾಟಗಳನ್ನು ನಡೆಸಿದರೆ ಯಾವುದೇ ತರಹದ ಸಹಕಾರ ದೊರೆಯುತ್ತಿಲ್ಲ. ಗುಂಡಾ ಸ್ಟೇಷನ್ನ ಗ್ರಾಮದ ಮಹಿಳೆಯರು ಕಣ್ಣೀರಿಡುವ ಪರಿಸ್ಥಿತಿ ಎದುರಾಗುತ್ತಿವೆ. ಇದನ್ನು ಸರಿಪಡಿಸಲು ಆದಷ್ಟು ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಕೈ ಜೋಡಿಸಬೇಕು. ಇಡೆನ್ಸ್ನ ಸುದ್ದಿವಾಹಿನಿಯ ಮನವಿಯಾಗಿದೆ.
ನೋಡೋಣ, ನಾ ಕರೆಸ್ತೇನೆ. ಸಂಜೆವರೆಗೂ ಏನ್ ಹೇಳಿದಿಲ್ಲ.
ಅವ್ರು ಹೇಳ್ತಾರ, ಹೋದಾಗ ಕಂಪಲ್ಸರಿ ಕೊಡ್ತೀವಿ ಅಂತಾರ ಅವ್ರು, ಇಲ್ಲ ಅಂತ ಹೇಳಲ್ಲ.
ಎಲ್ಲ ಸುಳ್ಳು ಮೇಡಮ್, ಎಲ್ಲ ಸುಳ್ಳು ಅವ್ರದ್ದು. ಈಗ ಓದಿನಪ್ಪ ಅಂದ್ರೆ ಕಣ್ಣ ನೀರು ಬರ್ತೈತಿ, ವರ್ಷಕ್ಕೆ ಕಳಿಸ್ಬಿಡ್ತಾರೆ. ಅಳಬೇಡ್ರಿ ಅಳಬೇಡ್ರಿ ಸುಧಾರಣೆ ಹೇಳಿ ಕಳಿಸ್ಬಿಡ್ತಾರೆ.
ಅಷ್ಟೇ ಮಾಡಿ ಅವಾಗಿನ ಸಿಚುವೇಶನ್.
ಈಗಲ್ಲ ಮೇಡಮ್, ಆ ಕಡೆ ಡೆಮೇಷನ್ ಮಾಡಿದ್ರಲ್ಲ, ಅವಾಗ ಅಧ್ಯಕ್ಷ ಇದ್ದೆ ನಾನು, ರೈತ ಸಂಘ ಅಧ್ಯಕ್ಷ ಇದ್ದೆ. ಅವತ್ತಿನಿಂದ ನೋಡ್ತಾ ಇದ್ದೀನಿ. ಆರು ಗಂಟೆಗೆ ನೋಟಿಸ್ ಹಚ್ಚಿ ಬೆಳಿಗ್ಗೆ ಆರು ಗಂಟೆಗೆ ಸಾವಿರಾರು ಜನ ಪೊಲೀಸರು ಕರ್ಕೊಂಬಂದು ಡ್ಯಾಮೇಜ್ ಮಾಡ್ತಿದ್ರು. ಅವಾಗ ಎಲ್ಲಿ ಹೋಗ್ಬೇಕು ನಾವು?
ಸಂಜನಾ ಎಜುಕೇಶನ್ ಏನಾದ್ರು ಹೆಲ್ಪ್ ಮಾಡಿದ್ರ?
ಏನು ಮಾಡಿಲ್ಲ.
ಏನೂ ಇಲ್ಲ. ಇನ್ನು
ಮೊಮ್ಮಗಳು ಮೇಡಮ್ ಸಂಜೆ
ಇನ್ನು
ಇಲ್ಲ,
ಮೂವತ್ತು ನಲವತ್ತು ಕೊಡ್ತೀವಿ, ಇರಂಗಿದ್ದ ಕೊಡು, ಏನ್ ಮಾಡ್ತೀವಿ?
ಅದು ಕೊಡೋದಲ್ಲ. ಏನು ಮಾಡ್ತೀರಿ ಮಾಡ್ಕೊಂಬರ್ರಿ ಅಂತಾರೆ. ಹೋದ್ರೆ
ನಾನ್ ಅಗ್ರಿಕಲ್ಚರ್ ಪರ್ಪಸ್ಗೆ ಅಪ್ಲೈ ಮಾಡಿ.
ರಾತ್ರಿ ಭೀಮನಾಯಕರು ಬಂದು ರೋಡ್ ಮಾಡ್ತಾರೆ ಅದನ್ನು.
ಒಂದ್ ಲೆಟ್ರಿನ್ ರೂಮ್ ಕಟ್ಕೊಡ್ರಿ ಸಾರ, ಹಿಂಗೆಲ್ಲ ವ್ಯವಸ್ಥೆ ಅಡಿಗೆ ಏರಿಯಾ ಅಂತ. ಏ ಇಲ್ಲ, ಅಲ್ಲಿಂದ ಶಿಫ್ಟ್ ಮಾಡ್ತೀವಿ ಶಿಫ್ಟ್ ಮಾಡ್ತೀವಿ. ಪಂಚಾಯತರು ಅದೇ ಮಾತು. ಎಲ್ಲಾ ಕಡೆ ಸವಲತ್ತು ಇದೆ ಮೇಡಮ್ ನಮಗೆ.
ನಮಗೆ ಒಂದು ಒಂದು ನಾಲ್ಕಣಿ ಸವಲತ್ತಿಲ್ಲ ಇಲ್ಲಿ.
Madam C S R ಫಂಡಿಂಗ್ನಾಗ ಸಿ ಎಸ್ ಆರ್ ಫಂಡಿಂಗ್ನಾಗ ಸುತ್ತಮುತ್ತ ಎಲ್ಲಾ ವಿಲೇಜ್ಗಳಿಗೆ ಬಾತ್ರೂಮ್, ಶುದ್ಧ ಶುದ್ಧ ಕುಡಿಯೋ ನೀರಿನ ಘಟಕ ಮೇಡಮ್, ಮತ್ತೆ ಕೈ ಮಾಸ್ಕ್ ಎಲ್ಲ ಹಾಕಿದ್ದಾರೆ ಮೇಡಮ್.
ಹಾಂ
ಒಂದು ಮನೆ ನೋಡ್ರಿ ಮೇಡಮ್, ಇಬ್ಬರು ಮೂವರು ಹಂಗಾಗುತ್ತಿಲ್ಲ, ಅವ್ರಿಗೆ ಒಂದು ಬಾತ್ರೂಮ್ ಇಲ್ಲ ಮೇಡಮ್.
ನಮ್ಮ ಮನೆಗಳು ನೋಡ್ರಿ ಮೇಡಮ್ ಹೆಂಗದಾವ.
ಮನೆ ಅಲ್ಲ ಮೇಡಮ್, ನಮಗೆ ಕೊಟ್ಬಿಟ್ರೆ ಮನೆ ಕಟ್ಸ್ಕೊಂತೀವಲ್ಲ ನಾವು.
ಎರಡ್ ಸಾವಿರ ಹನ್ನೆರಡರಿಂದಾನೇ ಮೇಡಮ್ ಬೇರೆ ಕಡೆ ತೋರಿಸ್ತಾ ಇದ್ದಾರೆ ಅಷ್ಟೇ ಅವರು. ಇವತ್ತು ಬಗ್ಗೆ ಇರ್ತೀವಿ, ನಾಳೆ ಬಗ್ಗೆ ಇರ್ತೀವಿ ಅಂತ ಎರಡ್ ಸಾವಿರ ಹನ್ನೆರಡರಿಂದ ಹೇಳ್ತಾ ಇದ್ದಾರೆ ಮೇಡಮ್.
ಹಾಂ
ನಾವಿಲ್ಲಿ ಬದುಕ್ತಿರೋದಂದ್ರೆ ಏನ್ ಭೀಮಾನಾಯಕ್ ಸಾರ್ ಇರೋದು ಸತ್ತಾರ ಈ ಸಪೋರ್ಟ್ ಇಂದಾನೆ ಸ್ವಲ್ಪ ಬದುಕ್ತಿರೋದು ಇಲ್ಲಿ.
ಇವತ್ತವರೆಗೆ ಇಲ್ಲ ಮೇಡಮ್. ಅವರು ಎಸ್ ಸಿ ಲ್ಯಾಂಡ್ ನೋಡ್ತಾರೆ ಮೇಡಮ್. ಎಸ್ ಸಿ ಲ್ಯಾಂಡ್ ನೋಡಿ ಸರ್ಕಾರದ ಯಾವ ಜಾಗ ಇದ್ರೆ ಅದನ್ನ ನಮ್ಗೆ ಇದು ಟೋಪಿ ಹಾಕಕ್ ನೋಡ್ತಾರೆ ಮೇಡಮ್.
ಅದು ಬಿಟ್ಟು ಯಾರು ಸಪೋರ್ಟ್ ಮಾಡ್ತಾ ಇಲ್ಲ.
ಯಾವುದು ತೋರಿಸಿಲ್ಲ ಮೇಡಮ್. ನಮ್ದಿರೋದು ಎಪ್ಪತ್ತು ಕುಟುಂಬ. ಅವ್ರು ಯಾವ್ದೋ ಸೈಟ್ ತೋರಿಸಿದ್ರೆ ನಾವೆಲ್ಲ ಹೆಂಗೆ ಬದುಕಾಗತ್ತೆ ಮೇಡಮ್?
ಹೋಗ್ರಿ ಅವ್ರು ಫಸ್ಟ್.
ಸಿಕ್ಸ್ಟಿ ಫಾರ್ಟಿ ಸೈಟ್ ಇದ್ದಾರೆ ಮೇಡಮ್.
ನೀವು ಸತ್ರೆ ಪರವಾಗಿಲ್ಲ,
ಬೇಕಾದ್ರೆ ಅವ್ರ ಅವ್ರ ಮುಂದೆನೆ ನಿಂದಿರ್ಲಿ ಮೇಡಮ್,
ಒಂದು ಹದಿನೈದು ದಿನ
ನಿಮ್ಮದೇ ನಾಳೆ ನೀವು ಸತ್ರೆ.
ನಾ ಹೇಳ್ತೀವಿ ನಾವು ಅವ್ರ ಮುಂದೆನೆ ಹೇಳ್ತೀವಿ ನಾವು ಅವ್ರು ಹೇಳ್ರಂತ ವಿಚಾರಗಳು.
ಆತ್ ಮೇಡಮ್ ಹೋಗಿ ಬಂದು, ಹದಿನೈದು ದಿನದ ಮಾತ್ರ ಈ ಮಾತಂದ ನಾನು.
ಈ ತರ ಮಾಡಿದ್ರೆ ಮೇಡಮ್ ಏನು ಯಾರಿಗೆ ಹೇಳ್ಬೇಕು ಮೇಡಮ್? ನಮ್ಮ ಎಣ್ಣೆ ಕೂಡ ಸಾಯ್ಬೇಕಾ ಇಲ್ಲ ಸುಮ್ಮನೆ ಹಂಗೆ ಇರ್ಬೇಕು ಮೇಡಮ್? ಹೋಗ್ಲಿ ಬಿಡ್ರಿ, ಅವರಿಗೆ ಉದ್ದಾರ ಮಾಡ್ಕೊಂಡು ಮುಂದರ್ಲಿ ಅಂತಾರೆ ಮೇಡಮ್.
ಮೇಡಮ್. ಇಷ್ಟು ವರ್ಷದ ಇಲ್ಲಿ ಮೊದಲೇ
ಗಣೇಶ್ ಹೆಗಡೆ ಸಾರು ಮತ್ತೆ ಅವರು ಗಿರೀಶ್ ಸಾರು ಅವ್ರ ಮನೆಯಿಂದ ಕೊಡಲ್ಲ ಮೇಡಮ್, ಕೊಡ ಕಂಪ್ನಿ ಕೊಡ್ತೈತೆ ಮೇಡಮ್. ಸಿ ಎಸ್ ಆರ್ ಫಂಡಿನಲ್ಲಿ ಸುತ್ತಮುತ್ತ ಎಲ್ಲಾ ಊರುಗಳು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ನಮ್ದು ಎಷ್ಟು ಕೋಟಿ ಇರ್ಬೋದು ಮೇಡಮ್? ಒಂದು ಒಂದು ಐದಾರು ಕೋಟಿ ನಮ್ದು ಇಡೀ ಊರೇ ಶಿಫ್ಟ್ಮೆಂಟ್ ಆಗುತ್ತಲ್ಲ ಮೇಡಮ್. ಅದು ಏನ್ ಮಾಡ್ತಾರೆ, ಯಾಕೆ ಮಾಡ್ತಾ ಇಲ್ಲ ಮೇಡಮ್? ಮತ್ತೆ ಅವರು ಅವ್ರು ದುಡ್ಡು ತಿನ್ನಾಗ ಅವ್ರು ಮಾಡ್ಬೇಕಿದ್ದಾರಾ, ಇಲ್ಲ ಎ ಸಿ ಡಿ ಸಿ ಅವರೆಲ್ಲ ಸೇರ್ಕೊಂಡು ನಮ್ಮನ್ನೆಲ್ಲ ಉರ್ಲಾಕೋತ ಮಾಡ್ತಾರೆ? ಏನ್ ಮಾಡ್ತಾರೆ, ಯಾಕೆ ಮಾಡ್ತಾ ಇದಾರೆ ಮೇಡಮ್?
ಕೇಳಿದಾಗ ಏನು ಹೇಳ್ತಾರೆ ಮೇಡಮ್, ಅದರದ್ದೆಲ್ಲ ಅಮೌಂಟ್ ಇಟ್ಟೀವಿ ಅಂತ ಹೇಳಿ.
ಮೇಡಮ್.
ಸೌಂಡ್ ಇದೆ,
ಓದೋಕ್ಕಾಗಲ್ಲ, ಎಜುಕೇಶನ್ ಕೊಡೋಕ್ಕಾಗಲ್ಲ. ಅಕಸ್ಮಾತ್ ನೈಟ್ ಹೊತ್ತು ಬ್ಲಾಸ್ಟ್ ಆದ್ರೆ ಸರ್, ಅಷ್ಟು ಬೆಚ್ಚ ಬೀಳೋಂತ ಅಂತ ಬ್ಲಾಸ್ಟ್ ಆಗುತ್ತೆ ಸರ್.
ಹ್ಞೂ
ಅದು ಅಷ್ಟು ದೊಡ್ಡರೇ ಆದ್ರಷ್ಟು ಅಷ್ಟೊಂದು ಇದು ಆಗತ್ತೆ ಸರ್.
ಹ್ಞೂ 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 ಹ್ಞೂ
ಆ ಕಿರಿಕಿರಿ ಆ ಕಿರಿಕಿರಿ ಸರ್ ಯಾವಾಗ ಅದೇ ಮತ್ತೆ ಅಷ್ಟಕ್ಕ ಅಷ್ಟಕ್ಕೆ ಯಾರಿಗೂ ಬೇಡ ಸರ್. ಅದು ಅಂತ ಸೌಂಡ್ ಇದೆ ಸರ್. ಅಂತ ಸೌಂಡಲ್ಲಿ ಅದಕ್ಕೆ ಹೇಗೆ ಅದು ಜೀವನ ಮಾಡ್ಬೇಕು ಸರ್?
ಹ್ಞೂ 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 ಎಷ್ಟು ವರ್ಷ ಆಯ್ತಮ್ಮ ನೀವು ಈ ಥರ ಕಷ್ಟ ಅನುಭವ್ಸಕತ್ತಿ?
ಅಷ್ಟು ಜೀವನ ಮಾಡೋದಾದ್ರೂ ಹದಿನೈದು ಇಪ್ಪತ್ತು ವರ್ಷನೇ ಆಗ್ತಾ ಬಂತು ಸರ್.
ಹಾಂ ಹಾಂ ಇದುವರೆಗೂ ಯಾವುದೇ ಅಧಿಕಾರಿಗಳು?
ಹದಿನೈದು ವರ್ಷದ ಮೇಲೆ ಆಗ್ತಾ ಬಂತು ಸರ್. ಇದುವರೆಗೂ ಯಾವ ಅಧಿಕಾರಿ ಬಂದಿಲ್ಲ ಸರ್. ನಮ್ಮೂರಲ್ಲಿ ಯಾರು ಬಂದಿಲ್ಲ.
ಹ್ಞೂ
ಅಕಸ್ಮಾತ್ ಓಟ್ ಹಾಕಕ್ ಹೋದ್ರೆ ಮಾತ್ರ ಐತಿ ನಮ್ಮೂರ ಅಂತ ಅಂತಾರೆ ಸರ್. ಅಕಸ್ಮಾತ್ ಪಂಚಾಯತಿಗೆ ಹೋದ್ರೆ ಸರ್, ಆ ಊರಲ್ಲಿ ಲಿಸ್ಟ್ನಾಗಿಲ್ಲ, ಗುಂಡಾ ಟೆಸ್ಟ್ನಾಗ ಗೊತ್ತಿಲ್ಲ ಅಂತಾರೆ.
ಹ್ಞೂ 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 ಯಾಕಂತ ಅವರು ಅವ್ರು ಏನಾರ ಮಾಡಿದಾರೆ?
ಹಾ, ಅದು ಮತ್ತೆ ಹೇಗೆ ಗೊತ್ತಿರಲ್ಲ ಸರ್ ಅವ್ರಿಗೆ?
ಹ್ಞೂ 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 ಹೌದಮ್ಮ, ಹೌದು.
ಹೆಂಗ್ ಗೊತ್ತಿರಲ್ಲ? ಅಕಸ್ಮಾತ್ ಓಟ್ ಹಾಕಿದಾಗಂತ್ರ ಗೊತ್ತಾಗತ್ತಾ? ಐತಿ ಗುಂಡಾ ಟೆಸ್ಟ್ ಅಂತ ಬಂದೇ ಬರ್ತಾರ.
ಹ್ಞೂ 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 ಗುಂಡಾ ಸ್ಟೇಷನ್.
ಮತ್ತೆ ಆ ಟೈಮಲ್ಲಿ ನೆನಪಾಗ್ತೀವಲ್ಲ ಸರ್. ಅಷ್ಟು ನಮ್ಮ ಕಷ್ಟಗಳು ಯಾರಿದ್ದಾರೆ?
ಹ್ಞೂ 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 ಹ್ಞೂ
ಆ ಅಷ್ಟಕ್ಕೆ ಯಾರು ಆಗ್ತಿದ್ದಾರೆ? ಏಳು ಲಕ್ಷ ಕೊಡ್ತೀವಿ, ಆರು ಲಕ್ಷ ಕೊಡ್ತೀವಿ ಅಂತಾರೆ ಸರ್. ಅಷ್ಟಾಗಿ ಜೀವನ ಮಾಡೋಕ್ಕಾಗತ್ತಾ?
ಹ್ಞೂ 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 ಹೌದಮ್ಮ.
ಆಗತ್ತೆ ಸರ್? ಆಗಲ್ಲ ಸರ್.
ಈ ಗುಂಡಾ ಸ್ಟೇಷನಲ್ಲಿ ಒಂದು ಶಾಲೆ ಶಾಲೆ ನೋಡಿದ್ವಿ ನಾವು.
ಹಾ, ಐತಿ ಸರ್, ಅಲ್ಲೇ ಇದೆ ಸರ್.
ಅದು ಅದನ್ನು ಮಕ್ಕಳು ಕಳಿಸ್ತೀರಮ್ಮ ಶಾಲೆಗೆ?
ಹಾ ಸರ್, ಕಳಿಸ್ತೀವಿ ಸರ್.
ಆ, ಈ ಸೌಂಡ್ಗಾಗಿ ಮಕ್ಕಳು ಯಾವತ್ತೂ ವಿದ್ಯಾಭ್ಯಾಸ ಕಲಿಯಲ್ಲ ಅಂತ ಒಂದು ಹೇಳಿದರು ಟೀಚರ್.
ಆದ್ರೆ ಏನು ಕಲಿತಿದ್ದಾರೋ ಏನು ಮಾಡ್ತಿದ್ದಾರೋ ಸರ್, ಮೇಡಮ್ ಅಂತಿದ್ದಾರೆ ಆ ಸೌಂಡ್ನಾಗ ಅಷ್ಟಕ್ಕೆ ಏನು ಕೇಳೋದು ಅವ್ರಿಗೆ ಹೇಳ್ಕೊಡ್ಬೇಕಮ್ಮ ಹಾಗಂತ ಹೇಳ್ತಾರ ಸರ್. ಮೇಡಮ್ ಸತೆ ಅದೇ ಮಾತಂತಾರೆ ಸರ್.
ಹಾಂ ಹಾಂ
ಅಂತ ಬರೀ ಸೌಂಡಲ್ಲೇ ಅಷ್ಟು ಸೌಂಡ್ ಕೇಳಿದ್ರೆ ಸಾಕಾಗಿದೆ ಸರ್. ಪಾಠ ಅದಕ್ಕೆ ಹೇಗೆ ಕೇಳೋದು? ಪಾಠ ಆಗತ್ತಾ? ಪಾಠ ಕೇಳೋಕ್ಕಾಗತ್ತಾ? ಸೌಂಡ್ ಕೇಳಿದ್ರೆ ಮಸ್ತಾಗಿದೆ.
ನೀವು ಇನ್ನು ಈ- ಈ ಹೋರಾಟವನ್ನು ಎಲ್ಲಿವರೆಗೂ ಮಾಡ್ಬೇಕು ಅನ್ಕೊಂಡಿದ್ರ?
ಅಷ್ಟು ನ್ಯಾಯ ಸಿಗೋವರೆಗೆ ಮಾಡ್ತೀವಿ ಸರ್ ನಾವು.
ನ್ಯಾಯ ಸಿಗೋವರೆಗೂ.
ಹಾ.